ಬೈಗಳ ತಿಂದು ಓಡ್ ಹೋದೆ.
ನನ್ನ ಬಾಯಿಂದ ಬಯಸ್ಕೊಂಡವ್ರು ಯಾರು ನಿಂದ್ರಂಗ ಇಲ್ಲ, ಓಡೇ ಹೋಗ್ತಾರ.
ಹಾ.
ಆದ್ರೆ ನೀ ಯಾರು? ಬಯಸ್ಕೊಂಡ ಸಂದರ್ಭ ಯಾವುದು?
ಅತ್ತೆಮ್ಮ, ಅತ್ತೆಮ್ಮ, ನನ್ನನ್ನು ಚೆನ್ನಾಗಿ ನೋಡಿ.
ಹ್ಮ್. ಏ ಮಳ್ ನನ್ನ ಮಗನ, ನೋಡಿ ಅಂದ್ರೆ ಸಾಕು, ಅದೇನು ಚೆನ್ನಾಗಿ ನೋಡಿ ಚೆನ್ನಾಗಿ ಬೆಳೆ ಮಸರಿ ಅವನ.
ಹಾಗೆಲ್ಲ ಬ್ಯಾಳಿಗೆ ನನ್ನ ಹೋಲಿಸ್ಬೇಡ್ರಿ. ಬರೀ ಕೈ ಮಾತಿಂದ ಬೆಳೆಸಿದ ಬಾಡಿ ರೀ ನಂದು. ಯಾಕೆ, ನಾನು ಯಾರು ಹೇಳಿ?
ನೀ ಯಾರಂತ ನಿನಗ ಗೊತ್ತಿಲ್ಲ, ನಾ ಏನ್ ಹೇಳು?
ಅಯ್ಯೋ, ನಾನು ಅತ್ತೆಮ್ಮ, ನಿಮ್ಮ ಮಗಳು ಗಂಗಾ, ಅವಳ 200 ವರ್ಷದ ಹಿಂದಿನ ಪ್ರೇಮಿ.
ಯಾರು? ಓ ರಾಜ್ಕುಮಾರ್!
ಹಾ, ಅದೇ ರಾಜ್ಕುಮಾರ ನಾನು.
ಥೂ, ನಿನ್ನ ನೆತ್ತಿ ಮೇಲೆ ಸಗಣಿ ಪುಟ್ಟಿ ಇಟ್ಟು ಫೋಟೋ ತಗೊಂಡು ಫೇಸ್ಬುಕ್ ಹಾಕ.
ಎಷ್ಟು ಚಂದ ಬೈತಿ ಅಯ್ಯೋ. ಆ ಹೊಸ ಬೈಗಳ, ಹೊಸ ಬೈಗಳ.
ನಮ್ಮವೆಲ್ಲ ಹೊಸವ, ಹಳಿವ್ ಯಾವಿಲ್ಲ.
ಆದ್ರೂ ಹಳೇದನ್ನ ಮರಿಬಾರ್ದು ಅಂತ ಹೇಳ್ತಾರೆ.
ಹಳೆತನ ಮರಿಬಾರ್ದು ಅನ್ನಕ ನಿನ್ನ ನನಗೆ ಹಿಂದಿನ ಜನ್ಮದ ಹುಚ್ಚ ಹಿಡ್ದಿಲ್ಲ.
ನಾನು ಹಿಡಿಸ್ತೀನಿ.
ಏ ಯಾಕ?
ಯಾಕ್ರಿ ಯಾಕ್ರಿ ಕೋಪ ಮಾಡ್ಕೋತೀರಾ? ಕೋಪ ಮಾಡ್ಕೊಂಡು ಮೊಬೈಲ್ ಗೀಚಿ GB ಹಾಳು ಮಾಡ್ಕೊಂಡಂಗೆ ಯಾಕ್ರಿ ಕೋಪ ಮಾಡ್ಕೊಂಡು ನಿಮ್ಮ ರಕ್ತ ಸುಟ್ಕೋತೀರಾ?
ಕೋಪ ಮಾಡ್ಕೊಂಡ್ರೆ ರಕ್ತ ಸುಡುತ್ತಾ?
ಹೌದು, ಲೀಟರ್ ಗಟ್ಟಲೆ ಸುಡುತ್ತೆ. ಅದೇ ನಗ್ನಗ್ತಾ ಸಂತೋಷವಾಗಿ ಶಾಂತವಾಗಿ ಪ್ರಶಾಂತವಾಗಿದ್ರೆ ರಕ್ತ ವೃದ್ಧಿಯಾಗುತ್ತೆ, ಇನ್ನೊಬ್ಬರಿಗೆ ದಾನ ಮಾಡ್ಬೋದು. ಅಂದ ಹಾಗೆ ಅಭಿಮಾನಿಗಳಲ್ಲಿ ಒಂದು ವಿನಂತಿ, ರಕ್ತದಾನ ಮಹಾದಾನ. ರಕ್ತದಾನ ಮಾಡಿದರೆ ನಿಮಗೂ ಒಳ್ಳೆಯದು, ರಕ್ತ ತಗೊಂಡವ್ರಿಗೂ ಒಳ್ಳೇದು. ಅದಕ್ಕೆ ರಕ್ತದಾನ ಮಾಡಿ, ಚೆನ್ನಾಗಿರ್ತೀರ. ಆ
ಹೂನಪ್ಪ, ಇನ್ಮೇಲೆ ಸಿಟ್ಟಿಗೇಳಂಗಿಲ್ಲ, ನಕ್ಕೋಂತಿರ್ತೀನಿ.
ಏ, ಚೆನ್ನಾಗಿ ನಗ್ತೀರಾ ರೀ. ಹಾ ಹಾ ಅಂದ ಹಾಗೆ ಅತ್ಯಮ್ಮ,
ಹಾ?
ನೀವು ಹಿಂದಿನ ಜನ್ಮದಲ್ಲಿ ಏನಾಗಿದ್ದೀರಿ ಅಂತ ನಿಮಗೆ ನೆನಪಿದೆಯಾ?
ಅಯ್ಯೋ, ಈಗಿನ ಜನ್ಮದ ಏನು ನೆನಪು ಉಳಿಯವಲ್ದು ನನಗೆ, ಹಿಂದಿನ ಜನ್ಮದ ಏನ್ ನೆನಪಿರ್ತೈತಿ?
ನಾನು ಹೇಳ್ತೀನಿ ಕೇಳಿ.
ಹೌದಾ?
ಅಯ್ಯೋ ಗಯ್ಯಾಳಿ, ಊರು ಗಯ್ಯಾಳಿ. ಅದು
ಏನಾಗಿದ್ದೆ?
ಹಿಂದಿನ ಜನ್ಮದಲ್ಲಿ ತಾವು ತಾವು ಕಲ್ಪನಾ ಆಗಿದ್ರಿ.
ನಾನು ನಾನು
ಸೂಪರ್ ಸ್ಟಾರ್ ಅಭಿನೇತ್ರಿ ಮಿನುಗುತಾರೆ ಕಲ್ಪನಾ ಆಗಿದ್ರಿ.
ಓ ಕಲ್ಪನಾಜಿ.
ಹಾ, ನೆನಪು ಮಾಡ್ಕೊಳ್ಳಿ, ನನ್ನ ಜೊತೆಯಲ್ಲಿ ಒಂದು ಸೂಪರ್ ಡೂಪರ್ ಹಿಟ್ ಸಿನಿಮಾ ಮಾಡಿದ್ರಿ, ಎರಡು ಕನಸು, ನೆನಪಿದೆಯಾ? ನಾನು ಮೊದಲು ಮಂಜುಳಾ ಅವ್ರನ್ನ ಪ್ರೀತಿ ಮಾಡ್ತಿರ್ತೀನಿ. ಮನೆಯವರು ಒತ್ತಾಯದ ಮೇರೆಗೆ ನಿಮ್ಮನ್ನ ಮದುವೆ ಆಗ್ತೀನಿ. ಮದುವೆ ಆದಾಗ ನೀವು ತೆರೆಯೋ ಬಾಗಿಲನು ತೆರೆಯೋ ಬಾಗಿಲನು ಅಂತ ಹಾಡ್ತಿರ್ತೀರಿ. ನಾನು ನಿಮ್ಮನ್ನು ಕೇರೆ ಮಾಡೋದಿಲ್ಲ, ಒಂದ್ ದಿವಸ ಬಾಗಿಲ ತೆಗಿತೀನಿ, ನೀವು ಕನಸು ಕಾಣ್ತೀರಾ. ನೆನಪಿದೆಯಾ?